ಬನ್ನಿ, ನಾನು ನಿಮಗೆ ಇವತ್ತು ಸಿಂಪಲ್ಲಾಗಿ ಮನೆಯಲ್ಲಿ ಮ್ಯಾಂಗೋ ಐಸ್ ಕ್ರೀಮ್ ಹೇಗೆ ಮಾಡೋದು ತೋರಿಸ್ತೀನಿ. ಮೊದಲನೇದಾಗಿ ಇದಕ್ಕೆ ಒಂದು ಕಪ್ಪಷ್ಟು ಗಟ್ಟಿ ಎಮ್ಮೆ ಹಾಲನ್ನು ತೆಗೆದುಕೊಳ್ಳಿ. ಆಮೇಲೆ ಒಂದು ಟೀ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕಿ ಇದನ್ನು ಚೆನ್ನಾಗಿ ಕಲಕ್ತಾ ಕುದಿಯೋಕ್ಕೆ ಬಿಡಿ. ಹಾಲು ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕದ್ ಕುದಿಸಿ. ಇದಕ್ಕೆ ಎಮ್ಮೆ ಹಾಲೇ ಬೇಕು, ಇದರಿಂದ ಐಸ್ ಕ್ರೀಮ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಹಾಲು ಗಟ್ಟಿಯಾಗಿ ಬರಬೇಕು. ಆಮೇಲೆ ಇದನ್ನು ಆರಕ್ಕಿಡಿ. ಆಮೇಲೆ ಒಂದು ಮಿಕ್ಸಿಂಗ್ ಬೌಲಲ್ಲಿ ಅರ್ಧ ಕಪ್ಪಷ್ಟು ವಿಪ್ಪಿಂಗ್ ಕ್ರೀಮ್ ತೆಗೆದುಕೊಳ್ಳಿ. ಆಮೇಲೆ ಇದನ್ನು ಒಂದು ಬೀಟರ್ ಸಹಾಯದಿಂದ ಚೆನ್ನಾಗಿ ಬೀಟ್ ಮಾಡಿ. ಕ್ರೀಮ್ ಸ್ವಲ್ಪ ಸಾಫ್ಟಾಗಿ ಬರಬೇಕು ಅಷ್ಟೇ, ತುಂಬಾ ಫೋಮ್ ಆಗೋ ಥರ ಬೀಟ್ ಮಾಡಬೇಡಿ, ಜಸ್ಟ್ ಈ ಥರ ಆಗಬೇಕು. ಆಮೇಲೆ ಇದಕ್ಕೆ ಅರ್ಧ ಅರ್ಧ ಕಪ್ಪಷ್ಟು ಮಾವಿನ ತಿರುಳು ಅಥವಾ ಮಾವಿನ ರಸನ ಹಾಕ್ಕೊಳ್ಳಿ. ಅದಕ್ಕೆ ಕಾಲು ಕಪ್ಪಷ್ಟು ಕಂಡೆನ್ಸ್ ಮಿಲ್ಕನ್ನು ಹಾಕ್ಕೊಳ್ಳಿ. ಆಮೇಲೆ ಕಾಲು ಟೀ ಸ್ಪೂನಷ್ಟು ಮ್ಯಾಂಗೋ ಎಮಲ್ಷನ್ ಹಾಗೂ ನಾವು ಮಾಡಿಟ್ಟಿರುವ ಹಾಲನ್ನು ಹಾಕ್ಕೊಳ್ಳಿ. ಇದನ್ನು ಮತ್ತೆ ಬೀಟರ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಇದನ್ನು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿ ಒಂದು ಎಂಟರಿಂದ ಹತ್ತು ಗಂಟೆವರೆಗೂ ರೆಫ್ರಿಜ್ರೇಟ್ ಮಾಡಿ. ನೀವು ಬೇಕಂದರೆ ನಾಲ್ಕು ಗಂಟೆವರೆಗೂ ರೆಫ್ರಿಜ್ರೇಟ್ ಮಾಡಿ ಒಂದು ಸರ್ತಿ ಹೊರಗೆ ತೆಗೆದು ಒಂದು ಮಿಕ್ಸರ್ನಲ್ಲಿ ಒಂದು ರೌಂಡ್ ಹಾಕಿಸಿ ಇದನ್ನು ಮತ್ತೆ ಎಂಟು ಗಂಟೆವರೆಗೂ ರೆಫ್ರಿಜ್ರೇಟ್ ಮಾಡ್ಬೋದು. ಇದರಿಂದ ಐಸ್ ಕ್ರೀಮ್ ಇನ್ನೂ ಸಾಫ್ಟಾಗಿ ಬರುತ್ತೆ. ನೋಡಿ, ನಮ್ಮ ಐಸ್ ಕ್ರೀಮ್ ಈಗ ತಯಾರಾಗಿದೆ. ಬನ್ನಿ ಈಗ ಸರ್ವ್ ಮಾಡೋಣ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ನಾನು ಈ ರೆಸಿಪಿಯಲ್ಲಿ ಟ್ರೋಪೋಲೈಟ್ ವಿಪ್ಪಿಂಗ್ ಕ್ರೀಮನ್ನು ಬಳಸಿದ್ದೀನಿ. ಇದು ಮಾರ್ಕೆಟಲ್ಲಿ ಈಸಿಯಾಗಿ ಸಿಗುತ್ತೆ. ಹಾಗೂ ಕಾಲು ಟೀ ಸ್ಪೂನಷ್ಟು ಮ್ಯಾಂಗೋ ಎಮಲ್ಷನ್ ಬಳಸಿದ್ದೀನಿ. ನೀವು ಮ್ಯಾಂಗೋ ಎಮಲ್ಷನ್ ಸಿಗಲಿಲ್ಲ ಅಂದರೆ ಕಾಲು ಟೀ ಸ್ಪೂನಷ್ಟು ಮ್ಯಾಂಗೋ ಎಸೆನ್ಸ್ ಹಾಗೂ ಕಾಲು ಟೀ ಸ್ಪೂನಷ್ಟು ಯೆಲ್ಲೋ ಕಲರನ್ನು ಬಳಸ್ಬೋದು. ನೋಡಿ, ನಮ್ಮ ಮ್ಯಾಂಗೋ ಐಸ್ ಕ್ರೀಮ್ ಹೇಗೆ ಬಂದಿದೆ ಅಂತ. ಈ ರೆಸಿಪಿಯನ್ನು ಈ ಸಮ್ಮರ್ ಸೀಸನ್ನಲ್ಲಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.